Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅತಿ ಶಕ್ತಿ ಹೊಂದಿರುವಂಥ ಮಂಗಳವಾರದ ದಿನ ಇದೇ ಜೂನ್ ಮೂರನೇ ತಾರೀಕು ಅಷ್ಟಮಿ ತಿಥಿ ಬಂದಿದೆ. ಅಷ್ಟಮಿ ತಿಥಿ ಅಂದರೆ ಕಾಲಭೈರವನಿಗೆ ಪೂಜಿಸುವಂಥ ಅತ್ಯದ್ಭುತವಾದ ಮಹಾಶಕ್ತಿ ಹೊಂದಿರುವಂಥ ತುಂಬಾ ಒಳ್ಳೆಯದು ಮಾಡುವಂಥ ತಿಥಿ ವಾರ ಅನ್ನೋದು ಕೂಡಿ ಬಂದಿದೆ ಸ್ನೇಹಿತರೆ. ಮಂಗಳವಾರ ಅನ್ನೋದು ಒಂದು ವಾರದ ದಿನ, ನಮಗೆ ಅಷ್ಟಮಿ ತಿಥಿ ಅನ್ನೋದು ಕೂಡಿ ಬಂದಿರೋದ್ರಿಂದ ಎರಡೂ ಕೂಡ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಅತ್ಯದ್ಭುತವಾದ ದಿನ ಅಂತ ಹೇಳಬಹುದು. ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಪರಿಹಾರಗಳು ಸದಾ ಕಾಲ ಬರ್ತಾನೆ ಇರುತ್ತೆ. ಅಂದರೆ ನಮಗೆ ಎಲ್ಲ ಪರಿಹಾರ ಶಾಸ್ತ್ರಗಳಲ್ಲೂ ಕೂಡ ಒಂದೊಂದು ದಿನಕ್ಕೆ ಒಂದೊಂದು ವಿಶೇಷತೆ ಅನ್ನೋದು ತಂದಿರುತ್ತೆ. ಮಾಡ್ಕೊಳ್ತಾ ಇರ್ತೀವಿ. ಕೆಲವೊಂದು ಕೈ ಹಿಡಿಯುತ್ತೆ, ಕೆಲವೊಂದು ಕೈ ಹಿಡಿಯೋದಿಲ್ಲ. ಹಾಗಂತ ಕೈ ಹಿಡ್ದಿಲ್ಲ ಅಂದರೆ ಆ ಪರಿಹಾರಗಳೇ ಸುಳ್ಳಾಗ್ಬಿಡೋದಿಲ್ಲ. ಪರಿಹಾರಗಳು ಚೆನ್ನಾಗಿರುತ್ತೆ, ನಮ್ಮ ಸಮಯ ಅನ್ನೋದು ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ನಾವು ರಿಪೀಟ್ ಮಾಡ್ಕೊಳ್ತಾ ಇರಬೇಕು. ಯಥಾವತ್ತಾಗಿ ಪ್ರಯತ್ನ ಪಟ್ಟಾಗ ಒಂದಲ್ಲ ಒಂದು ದಿನ ದೇವರೇ ನಮಗೆ ನಮ್ಮ ಒಂದು ಶ್ರದ್ಧಾ ಭಕ್ತಿಗೆ ಸೋಲೇ ಸೋಲ್ತಾನೆ. ಅದಕ್ಕೆ ಕಾಲಭೈರವನಿಗೆ ಪೂಜಿಸುವಂಥ ಅತ್ಯದ್ಭುತವಾದ ದಿನ ಅಂತ ಹೇಳಿದೆ. ನಿಮಗೇನಾದರೂ ಹತ್ತಿರದಲ್ಲೇ ಕಾಲಭೈರವ ಸ್ವಾಮಿಯ ದೇವಸ್ಥಾನಗಳಿದ್ದರೆ ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟಿದೆ ಕೂಷ್ಮಾಂಡ ದೀಪವನ್ನು ಹಚ್ಬಿಟ್ಟು ಬರಬಹುದು, ಕಾಳುಮೆಣಸಿನ ದೀಪವನ್ನು ಹಚ್ಬಿಟ್ಟು ಬರಬಹುದು. ಕಠಿಣ ಸಮಸ್ಯೆಗಳು ಜಾಸ್ತಿ ಇದೆ. ತುಂಬ ಜನಕ್ಕೆ ಮಕ್ಕಳು ದೊಡ್ಡೋರಾಗಿರ್ತಾರೆ, ತುಂಬ ತಾಪತ್ರೆಗಳನ್ನು ತಂದು ಕೊಟ್ಬಿಟ್ಟಿರ್ತಾರೆ. ನಮಗೆ ವೆಹಿಕಲ್ಸ್ ತಗೊಡಿ ಬಾ, ನಾವು ಗಾಡಿನಲ್ಲೇ ಹೋಗಬೇಕು ಕಾಲೇಜ್ಗೆ, ಕೆಲಸಕ್ಕೆ ಅಂತಂದ್ಬಿಟ್ಟು ಪ್ರೆಷರ್ ಆಗ್ತಾ ಇರ್ತಾರೆ. ಅಥವಾ ಕೆಲಸಗಳಿಗೆ ಹೋಗಬೇಕು, ಮತ್ತು ನಾವು ಇನ್ನೇನೋ ನಮಗೆ ಗಾಡಿನೇ ಬೇಕು ಅಂತ ಹಠ ಮಾಡುವಂಥ ಮಕ್ಕಳು ಕೂಡ ಇರ್ತಾರೆ. ಗಾಡಿ ತಗೊಟ್ರೆ ಇವರು ಎಲ್ಲಿ ಏನು ಅಪಘಾತ ಮಾಡ್ಕೊಂಡು ಬರ್ತಾರೋ, ಅಪಾಯಕ್ಕೆ ಸಿಲುಕಾಕೊಂತಾರೋ ಅಂತ ಪೇರೆಂಟ್ಸ್ಗೆ ಭಯ ಇರುತ್ತೆ. ಅಥವಾ ಮಕ್ಕಳೇ ಸಾಲಗಳು ಜಾಸ್ತಿ ಮಾಡ್ಕೊಂಡು ಬಿಟ್ಟಿರ್ತಾರೆ, ಗೊತ್ತಿರೋದಿಲ್ಲ. ನಾವು ಈ ಕಾಲದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳನ್ನು ನೋಡ್ತಾ ಇರ್ತೀವಿ. ಗಂಡ ಆ ಥರ ಸಮಸ್ಯೆಗೆ ಸಿಕ್ಕಾಕ್ಕೊಂಡಿರಬಹುದು, ಅಥವಾ ಏನೋ ಒಂದು ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಕೇಸಾಗಿ ಒದ್ದಾಡ್ತಾ ಇರಬಹುದು, ಮತ್ತು ಮನೆಯಲ್ಲಿ ಸಾಲ ಜಾಸ್ತಿ ಮಾಡಿಕೊಂಡು ಅವಸ್ಥೆ ಪಡ್ತಾ ಇರಬಹುದು. ಇದೆಲ್ಲವೂ ಕೂಡ ನಾವು ಸಂಬಂಧಿಕರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಅಥವಾ ಗಂಡನೇ ಬೇರೆ ದಾರಿ ಹಿಡಿದು ಬಿಟ್ಟಿದ್ದರೆ, ಸಂಸಾರವನ್ನು ಸರಿಯಾಗಿ ನೋಡ್ಕೊಳ್ಳದೆ ಇದ್ದಾಗ ಆ ಹೆಂಡ್ತಿ ಕಣ್ಣೀರು ಹಾಕ್ತಾ ಇರ್ತಾಳೆ. ಜವಾಬ್ದಾರಿ ಇರೋದಿಲ್ಲ, ಪ್ರೀತಿ ಇರೋದಿಲ್ಲ, ನಂಬಿಕೆ ಇರೋದಿಲ್ಲ. ಏನಕ್ಕಾಗಿ ಬದುಕಿದ್ದೀವಿ ಅಂತ ಕೂಡ ಕೆಲವೊಬ್ಬರು ಪಾಪ ಒಳಗೊಳಗೇನೆ ನೋವು ಪಡ್ತಾ ಇರ್ತಾರೆ. ಈ ರೀತಿ ಇಬ್ರಿಗೂ ಇರುತ್ತೆ, ಹೆಂಡ್ತಿಗೂ ಇರುತ್ತೆ, ಗಂಡನಿಗೂ ಇರುತ್ತೆ. ಅಂದರೆ ನಾವು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಅಂತಹವರು ಸ್ನೇಹಿತರೆ ತುಂಬಾ ಚೆನ್ನಾಗಿರುತ್ತೆ ಈ ಪರಿಹಾರ. ಅಂದರೆ ಕೂಷ್ಮಾಂಡ ದೀಪವನ್ನು ಹಚ್ಚಿ, ಕಾಳು ಮೆಣಸಿನ ದೀಪವನ್ನು ಹಚ್ಚಿ, ಎಲ್ಲಾದರೂ ನಿಮಗೆ ದೇವಸ್ಥಾನಗಳು ಸಿಕ್ಕಾಗ, ಇಲ್ಲ ಅಕ್ಕ ಸಿಗಲಿಲ್ಲ ನಮಗೆ ಮನೆ ಹತ್ರ ಮಾಡ್ಕೊಳ್ಬಹುದಾ, ಆರಾಮಾಗಿ ಮನೆಯನ್ನು ಶುಚಿ ಮಾಡಿಕೊಂಡಿದ್ದೆ. ಮನೆಯಲ್ಲಿ ನಾವು ದೀಪ ಹಚ್ಚಿದಾಗ ಎಂಟು ಕಾಳುಮೆಣಸನ್ನು ಅದರಲ್ಲಿ ಹಾಕ್ಬಿಟ್ಟು ಹಚ್ಚಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ವೆರಿ ಪವರ್ಫುಲ್ ಅಂತ ಹೇಳ್ತೀನಿ. ಕೂಷ್ಮಾಂಡ ದೀಪವನ್ನು ಮನೆಯ ಹೊರಗಡೆ ಹೊಸ್ಲತ್ರ ಹಚ್ಕೊಳ್ಬಹುದು. ಈ ಪರಿಹಾರಗಳ ಜೊತೆ ತುಂಬ ಚೆನ್ನಾಗಿರುವಂಥದ್ದು ಕಲ್ಲುಪ್ಪಿನ ಪರಿಹಾರ. ಕಲ್ಲುಪ್ಪು ಅನ್ನೋದು ನಮ್ಮೆಲ್ಲ ಸಮಸ್ಯೆಗಳನ್ನು ದೂರ ಮಾಡುತ್ತೆ. ಮಕ್ಕಳು ತುಂಬ ಚೆನ್ನಾಗಿದ್ದಾರೆ ನೋಡೋದಕ್ಕೆ, ಅವ್ರಿಗೆ ಯಾರೋ ಬೇರೆಯವರು ಒಂದು ಕೆಟ್ಟ ಪ್ರಭಾವ ಬೀರುವ ರೀತಿ ಕೆಟ್ಟ ಪ್ರಯೋಗಗಳನ್ನು ಮಾಡಿರ್ತಾರೆ, ಗಂಡನ ಮೇಲೆ ಮಾಡಿರ್ತಾರೆ, ನಿಮ್ಮ ಸಂಸಾರದ ಮೇಲೆ ಒಂದು ಕಣ್ಣು ಹಾಕಿರ್ತಾರೆ. ಅದೆಲ್ಲವೂ ಹೋಗ್ಲಾಡ್ಸೋದಕ್ಕೆ ಕಲ್ಲುಪ್ಪು ಅನ್ನೋದು ಸಹಾಯಕ್ಕೆ ಬರುತ್ತೆ. ಕಲ್ಲುಪ್ಪು ಅನ್ನೋದು ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಅತ್ಯದ್ಭುತವಾದ ಶಕ್ತಿ ಹೊಂದಿರುವಂಥದ್ದು. ಏಕೆಂದರೆ ಲಕ್ಷ್ಮೀದೇವಿಯ ಜೊತೆ ಸಮುದ್ರದಲ್ಲಿ ಹುಟ್ಟಿರುವಂಥದ್ದು. ಇದನ್ನು ನಾವು ಬಳಸ್ಕೊಳ್ಳುವ ವಿಧಾನ ಮಾತ್ರ ನಮಗೆ ಬೇರೆ ಬೇರೆ ರೂಪದಲ್ಲಿ ಕಾಣಿಸುತ್ತೆ. ಇದನ್ನು ಯಾವ ರೀತಿ ಮಾಡ್ಕೊಳ್ಬೇಕು, ಅದು ಅಷ್ಟಮಿ ತಿಥಿಯ ದಿನ ಕೂಡಿ ಬಂದಿದಲ್ವ ಮಂಗಳವಾರ, ಎಲ್ಲ ಕಷ್ಟಗಳನ್ನು ಕೂಡ ನಿವಾರಣೆ ಮಾಡೋದಕ್ಕೆ ನಮಗೆ ಒಂದು ಇಡೀ ಕಲ್ಲುಪ್ಪು ಸಾಕಾಗುತ್ತೆ. ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ಮನೆಯನ್ನು ನಾವು ಶುಚಿ ಮಾಡ್ಕೊಂಡಿರಬೇಕು ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ. ಈ ಪರಿಹಾರಗಳು ಮಾಡಿಕೊಳ್ಳುವ ಜೊತೆ ಕೆಲವೊಬ್ಬರಿಗೆ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಅಂತಹವರು ನಾಯಿಗೆ ಹಾಲನ್ನು ಕೊಡಬಹುದು, ಊಟವನ್ನು, ಬಿಸ್ಕೆಟು, ಬ್ರೆಡ್ಡು ಏನಾದರೂ ಕೊಡಿ, ಮಾಡ್ಕೊಂಡು ನೋಡಿ. ಅದರ ಜೊತೆ ಇದನ್ನು ನಿಮ್ಮ ಹೊಸ್ಲು ಬಳಿ ಪರಿಹಾರವನ್ನು ಮಾಡ್ಕೊಳ್ಬೇಕು. ಹೊಸ್ತಿಲು ಅನ್ನೋದು ಒಳ್ಳೆಯದನ್ನು ಕೆಟ್ಟದ್ದನ್ನು, ಶುಭ ಅಶುಭ ಎರಡನ್ನೂ ತಂದುಕೊಡುವಂಥದ್ದು. ಯಾಕಂದರೆ ನಮ್ಮ ಮನೆ ಒಳಗಡೆ ನೆಗೆಟಿವು ಪಾಸಿಟಿವು ಎರಡೂ ಕೂಡ ಪಾಸ್ ಆಗೋದಕ್ಕೆ ನಮ್ಮ ಹೊಸ್ತಿಲು ತುಂಬ ಪ್ರಾಧಾನ್ಯವಾಗಿರುತ್ತೆ. ಅದಕ್ಕೆ ನೀವು ಚಿಕ್ಕ ಚಿಕ್ಕ ಪ್ಲೇಟ್ಗಳೇನಾದರೂ ಒಂದು ನಿಮ್ಮ ಮನೆಯಲ್ಲಿ ಹಿತ್ತಾಳೆ ಪ್ಲೇಟ್ಗಳಿದ್ದರೆ ಬೆಸ್ಟು. ಇಲ್ಲ ಅಕ್ಕ ಹಿತ್ತಾಳೆ ಪ್ಲೇಟ್ ಏನೂ ಇಲ್ಲ ಅಂದರೆ ನೀವು ಯಾವುದಾದ್ರೂ ಪ್ಲೇಟ್ಗಳು ಚಿಕ್ಕ ಚಿಕ್ಕದು ತಗೊಳ್ಳಿ. ಎರಡೂ ಕಡೆ ನಾವು ಇಡೋದಕ್ಕೆ ಇದನ್ನು ಒಂದೊಂದು ಇಡಿಯಷ್ಟು ಕಲ್ಲುಪ್ಪನ್ನು ಅದ್ರ ಮೇಲೆ ಹಾಕಬೇಕು. ನೀವು ಇದನ್ನು ವೀಳ್ಯದೆಲೆ ಮೇಲೆ ಕೂಡ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಇಲ್ಲಾಂದರೆ ಯಾವುದಾದ್ರೂ ಎಲೆ ಸಿಕ್ಕಿದ್ರೂ ಕೂಡ ತೊಂದರೆ ಇಲ್ಲ. ಒಂದು ನಿಂಬೆಹಣ್ಣನ್ನು ಚಾಕುವನ್ನು ತಗೊಂಡೋಗಿ ಹೊಸ್ಲು ಮೇಲೆ ನೀವು ಇದನ್ನು ಕಟ್ ಮಾಡಬೇಕಾಗುತ್ತೆ. ಮನೆ ಒಳಗಡೆ ಎಲ್ಲ ಕಟ್ ಮಾಡ್ಕೊಂಡ್ಬೇಡಿ. ನಿಂಬೆಹಣ್ಣನ್ನು ಎರಡು ಭಾಗಗಳಾಗಿ ಮಾಡಿಬಿಟ್ಟಿದ್ದೆ, ಒಂದಕ್ಕೆ ಕುಂಕುಮ, ಇನ್ನೊಂದಕ್ಕೆ ನೀವು ಅರಿಶಿಣ ಹಾಕಬೇಕು. ಈ ಎರಡೂ ಭಾಗಗಳಲ್ಲಿ ನೀವು ಒಂದೊಂದಕ್ಕೆ ಒಂದೊಂದನ್ನು ಹಾಕಿಬಿಟ್ಟು ನೋಡಿ, ಈ ರೀತಿ ಕುಂಕುಮ ಇರುವುದಕ್ಕೆ ಬೊಟ್ಟು ನೀವು ಅರಿಶಿಣ ಇಡಬೇಕು, ಅರಿಶಿಣದಕ್ಕೆ ಕುಂಕುಮದ ಬೊಟ್ಟು ಇಡಬೇಕಾಗುತ್ತೆ. ಈ ಎರಡನ್ನು ಇಟ್ಬಿಟ್ಟು ಪ್ಲೇಟಲ್ಲಿ ನೀವು ಕಲ್ಲುಪ್ಪನ್ನು ಹಾಕಿರ್ತೀರಲ್ವ, ಎರಡೂ ಪ್ಲೇಟ್ಗಳಲ್ಲಿ ಒಂದು ಇಡಿಯಷ್ಟು ಕಲ್ಲುಪ್ಪನ್ನು ಎರಡು ಸಪ್ರೇಟಾಗಿ ಇಡಬೇಕು. ಅದ್ರ ಮೇಲೆ ಈ ನಿಂಬೆಹಣ್ಣನ್ನು ಒಂದೊಂದು ಹೋಳನ್ನು ಒಂದೊಂದು ಕಡೆ ಇಟ್ಬಿಟ್ಟು ಹೊಸ್ಲತ್ರ ಇಡಬೇಕಾಗುತ್ತೆ. ಈ ಥರ ಇಟ್ಬಿಟ್ಟು ಇದನ್ನು ನೀವು ಸಂಜೆ ಮೇಲೆ ಮಾಡ್ಕೊಳ್ಬೇಕು, ಒಂದು ಆರು ಗಂಟೆಯ ಮೇಲೆ ಮಾಡ್ಕೊಳ್ಬೇಕು. ಯಾವಾಗಲೂ ಸದಾ ಕಾಲ ಲಕ್ಷ್ಮೀದೇವಿ ಬಂದು ನಮ್ಮ ಭೂಮಿಯ ಮೇಲೆ ಓಡಾಡುವಂಥ ಸಮಯ ಅದಾಗಿರುತ್ತೆ. ಆ ಸಮಯದಲ್ಲಿ ಈ ಥರ ಮಾಡಿಕೊಂಡ್ರೆ ತಾಯಿಗೆ ತುಂಬ ಖುಷಿಯಾಗುತ್ತೆ. ಇದನ್ನು ಮಾಡಿಕೊಂಡು ನೀವು ಆ ಕಡೆ ಈ ಕಡೆ ಇಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ಕೇಳ್ಕೊಂಡಿದ್ದೆ ಆ ತಾಯಿಯನ್ನು ಆಗ ನಿಮ್ಮ ಮನೆಗೆ ಏನೇ ಒಂದು ಕೆಟ್ಟ ದೃಷ್ಟಿ ಬಿದ್ದಿದ್ರು, ನಿಮ್ಮ ಮನೆಯಲ್ಲಿ ಕೆಟ್ಟ ಪ್ರಭಾವ ತಾಂಡವವಾಡ್ತಾ ಇದ್ದರೂ ಕೂಡ ಅದನ್ನೆಲ್ಲವೂ ಕೂಡ ಅಬ್ಸರ್ವ್ ಮಾಡುವಂಥದ್ದು, ಎಳ್ಕೊಳ್ಳುವಂಥ ಶಕ್ತಿ ಈ ನಿಂಬೆ ಹಣ್ಣುಗಳಿಗೆ ಇದೆ. ಇದನ್ನು ನೀವು ರಾತ್ರಿ ಪೂರ ಬಿಡಬೇಕು ಸ್ನೇಹಿತರೆ, ಅಲ್ಲೇ ಬಿಡಬೇಕಾಗುತ್ತೆ. ಮಾರನೇ ದಿನ ಇದನ್ನು ತಗೊಂಡೋಗಿದೆ ತುಂಬ ಸ್ವಲ್ಪ ದೂರದಲ್ಲೇ ಹಾಕಬೇಕು. ನಿಮ್ಮ ಮನೆಗೆ ಹತ್ತಿರದಲ್ಲೆಲ್ಲ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಏಕೆಂದರೆ ತುಂಬ ಪವರ್ ಇರುವಂಥದ್ದು. ಒಂದು ಕವರೆಲ್ಲ ಹಾಕ್ಕೊಳ್ಳಿ, ತಗೊಂಡೋಗ್ಬಿಟ್ಟಿದ್ದೆ ಎಲ್ಲಾದರೂ ಕಸ ಕಡ್ಡಿಗಳಿದ್ದರೂ ತೊಂದರೆ ಇಲ್ಲ, ಅಥವಾ ಎಲ್ಲಾದರೂ ದೂರದಲ್ಲಿ ಮಕ್ಕಳು ಓಡಾಡಬಾರ್ದು, ಹಿರಿಯರು ಓಡಾಡಬಾರ್ದು, ಆ ಥರ ಇರುವಂಥ ಗಿಡಗಳ ಹತ್ರ ನೀವು ಹಾಕ್ಬಿಟ್ಟು ಬಂದು ನಿಮ್ಮ ಕೆಲಸಗಳನ್ನು ನೀವು ಮಾಡ್ಕೊಳ್ಬಹುದು. ಎಷ್ಟು ಶಕ್ತಿ ಕೂಡಿದೆ ಅಂದರೆ ನೀವು ಆಶ್ಚರ್ಯ ಪಡ್ತೀರಾ. ಈ ರೀತಿಯ ಪರಿಹಾರವನ್ನು ಮತ್ತೆ ಮತ್ತೆ ನೀವು ಅಷ್ಟಮಿ ತಿಥಿಗಳಲ್ಲಿ ಮಾಡ್ಕೊಳ್ತಾ ಬಂದಾಗ ಒಂದೊಂದೇ ಕಷ್ಟಗಳು ನಿವಾರಣೆ ಆಗಿ ಸುಖ ಸಂತೋಷ ಅನ್ನೋದು ನಿಮ್ಮ ಮನೆಯಲ್ಲಿ ನೆಲೆಸೋದಕ್ಕೆ ಈ ಪರಿಹಾರ ತುಂಬ ಸಹಾಯಕ್ಕೆ ಬರುತ್ತೆ. ಅಷ್ಟು ಅದ್ಭುತವಾದಂಥ ಪರಿಹಾರ ಇದು. ಒಂದು ನಿಂಬೆಹಣ್ಣು, ಒಂದು ಇಡೀ ಕಲ್ಲುಪ್ಪು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ.